ಮಾಡೋಕ್ಕೆ ಮುಂಚೆ ಎಲ್ಲ ಕಡೆ ಎಲ್ಲೆಲ್ಲಿ ಕರೀತಾರೋ ಅಲ್ಲಲ್ಲಿ ಹೋಗಿ ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೆ. ಡಯಾಬಿಟೀಸ್ ಅಂದರೆ ಆವಾಗಲೇ 2009 ಡಯಾಬಿಟೀಸ್ ಯಾವಾಗ ಬರುತ್ತೆ, ಹೆಂಗೆ ಬರುತ್ತೆ, ಏನು ಬರುತ್ತೆ, ಅದೆಲ್ಲ ನಾನು ಮಾಡ್ಕೊಂಡು ಬಂದಾಗ ಎಸ್ ವ್ಯಾಸದ ಬಗ್ಗೆ ಜನಗಳಿಗೆ ಗೊತ್ತಾಯಿತು, ಯೋಗದ ಬಗ್ಗೆ ಗೊತ್ತಾಯಿತು, yoga is good for diabetes ಅಂತ ಗೊತ್ತಾಯಿತು. ಇದಿಷ್ಟು ಕೂಡ ಆಯಿತು. ಇದಕ್ಕಿದಂಗೆ ಇನ್ಸ್ಪೆಕ್ಷನ್ ಏನು ಇಲ್ಲ, ನಿಮ್ಮದು ಸ್ವಲ್ಪ ಅಡ್ವಾನ್ಸಸ್ಸು ಅದು ಇದು ಎಲ್ಲ ಹೇಗಾಗ್ತಿದೆ ಏನು, ಸರಿ ನೋಡ್ರಪ್ಪ ಅಂತ. ಅದೇ ಹಳ್ಳಿ ತಗೊಂಡ, ಒಂದೊಂದು ತಗೊಂಡ, ಏನಪ್ಪ ಇದು ಅಂದರೆ, ಅಲ್ಲ ನೀವು ಜಾಸ್ತಿ ಕೊಟ್ಟಿರೋದು ಇದೆ ಅಲ್ವಾ, ನೀವು ಅದನ್ನೇ ನೋಡ್ತಿದ್ದೀನಿ ಅಷ್ಟೇನೆ ಅಂತ. ಸರಿ ಸರಿ ನೋಡಿ ನೋಡಿ ಆಯ್ತು. ಆಮೇಲೆ ಇದನ್ನೆಲ್ಲ ಹಸು ನೋಡಬೇಕಲ್ಲ ನಾನು, ಏನಾದರೂ ಮಾಡಿ ನಾನೇನು ತೀರ್ಮಾನ ಮಾಡಿ 12, 13, 14 ಫೆಬ್ರವರಿ ಪ್ಯಾಲೇಸ್ ಗ್ರೌಂಡ್ಸು ಗಾಯತ್ರಿ ವಿಹಾರದಲ್ಲಿ ಆಗಬೇಕು ಅಂತ ಎಲ್ಲ ಮಾಡಿ, ಏನಾದರೂ ಮಾಡಿ ಅದನ್ನು ತಪ್ಪಿಸ್ಬೇಕು ಅಂತ ಕೆಲವರು, ಆ ಡೇಟಾರು ತಪ್ಪಿಸ್ಬೇಕು ಅಂತ ಕೆಲವರು, ಇಲ್ಲೇ ಜಾಗ ತಪ್ಪಿಸ್ಬೇಕು ಅಂತ ಕೆಲವರು, ಅದಕ್ಕೂ ಇನ್ವಿಟೇಷನ್ ಕೊಟ್ಟು ಬಂದು ಎಲ್ಲರ ಮನೆಗೆ ಯಾರ್ಯಾರು ಕೊಟ್ಟಿದ್ರು 5,000, 10,000, 25,000, 50,000 ಎಲ್ಲರೂ ಕೊಟ್ಟು ಆ ಒಂದು ಮಾನವೀಯತೆಯನ್ನು ನಾನು ಇಟ್ಕೊಂಡಿದ್ದೀನಿ. ಅದನ್ನ ನನಗೆ ಕಲಿಸಿದ್ದು ಯೋಗ. ನಮ್ಮ ಕೆಲಸ ನಾವು ಮಾಡಿದರೆ ಎಲ್ಲ ಸರಿ ಹೋಗುತ್ತೆ ಅನ್ನೋ
ನಿಷ್ಕಲ್ಮಶವಾಗಿ, ನಿಷ್ಠೆಯಿಂದ, ಸ್ವಾರ್ಥರಹಿತವಾಗಿ.
ಅಷ್ಟೇ ಸರ್. ಇನ್ನೊಂದು ಅವತ್ತು ಆಗಿದ್ದೇನೆಂದರೆ ಅದಷ್ಟೇ ಅಲ್ಲ, ಇನ್ನೊಬ್ರು 25, ಇನ್ನೊಬ್ರು 25, ಇನ್ನೊಬ್ರು 1,26,000 ರೂಪಾಯಿ ಅವತ್ತು ಕಲೆಕ್ಷನ್ ಆಗಿದೆ. ಗೊತ್ತಿಲ್ಲ ಹೇಗೆ ಬಂತು.
ಒಂದು ನಿಮ್ಮ ವೃತ್ತಿಯಿಂದ ನೀವು ಇಟ್ಕೊಂಡಂತ ಒಂದು ಒಳ್ಳೆಯ ಇದು ಕಾರಣ, ವೃತ್ತಿ ಧರ್ಮವೂ ಕಾರಣ.
ಹೌದು ಹೌದು. ಇದಕ್ಕೆ ನಾನು ಒಂದು ಹೇಳಲೇಬೇಕಾಗತ್ತೆ, ಯಾಕೆಂದರೆ ರಿಲೇಟೆಡ್ ಆದ್ದರಿಂದ ನಾನು ಯಲಹಂಕದಲ್ಲಿ ಮ್ಯಾನೇಜರ್ ಆಗಿದ್ದೆ, ಇಲ್ಲೇ ಸಾದಹಳ್ಳಿನಲ್ಲಿ ಮ್ಯಾನೇಜರ್ ಆಗಿದ್ದೆ. ಸಾದಹಳ್ಳಿನಲ್ಲಿ ಮ್ಯಾನೇಜರ್ ಆಗಿದ್ದಾಗ ಅಲ್ಲಿ ಎಲ್ಲ ಬಂಡೆ ಓನರ್ಗಳೇ ಜಾಸ್ತಿಯಾಗಿ, ಒಬ್ಬರು ಟೀಚರ್ ಇದ್ದರು, ಅವರು ರಿಯಲ್ ಎಸ್ಟೇಟು ಅದು ಇದೆಲ್ಲ ಮಾಡ್ತಿದ್ರು. ಅವ್ರದ್ದು ಅಲ್ಲಿ ಒಂದು ಹೆಣ್ಮಕ್ಕಳೇ ಸೇರಿ ಹಾಲಿನ ಡೈರಿ ಮಾಡಿದರು. ಹಾಲಿನ ಡೈರಿ ಮಾಡಿದ್ರೆ ಏನು ಬಂತು, ಹಸುಗಳಿಲ್ದೇನೆ ಆ ಊರಲ್ಲಿ. ಏನಪ್ಪ ಇದು? ಇಲ್ಲ ಸರ್, ಹಸುಗಳೇ ಇಲ್ಲ, ನಮ್ಮೂರಿಗೆ ಏನಾದ್ರು ಕೊಡಬೇಕಲ್ಲ ಸರ್. ಆ್ಯಕ್ಚುಲಿ ನನಗೆ ಆ ಥರದ್ದು ಇಲ್ಲದೆ ಹೋದರೂ ಕೂಡ ಆ ಊರಲ್ಲಿ SC ST ಜಾಸ್ತಿ ಇದ್ದಾರೆ. ಹಾಗಾಗಿ ಅಲ್ಲಿವರೆಗೆ ನಮ್ಮ ಬ್ಯಾಂಕಿಂದ ನೆಗ್ಲೆಕ್ಟೆಡ್ ವಿಲೇಜ್ ಅದು, ಯಾರಿಗೂ ಸಾಲ ಕೊಟ್ಟಿಲ್ಲ. ಏನು ಮಾಡೋದಪ್ಪ ಈಗ ಸರ್, ಒಂದು ಮನೆಗೆ ಒಂದು ಹಸು ಕೊಟ್ಬಿಡಿ ಸರ್, ಸಾಕು, ಎಷ್ಟಿದೆ? 25, 30, ಡನ್, ಕೊಟ್ಬಿಟ್ಟೆ ನಾನು. ಯಾವಾಗ 25, 30 ಹಸುಗಳಿಗೆ ಕಂಟಿನ್ಯೂಸ್ ಆಗಿ ಸಾಲ ಕೊಟ್ಟೆ, ನಮ್ಮ ಹೆಡ್ ಆಫೀಸಲ್ಲಿ, ರೀಜನಲ್ ಆಫೀಸಲ್ಲಿ ನನ್ನ ಮೇಲೆ ಡೌಟ್ ಬಂತು. ಏ ಇವನು ಏನೋ ಮಾಡಿದ, ಹಾಂ ಸಮಥಿಂಗ್
ಏನೋ something is wrong or adjustment.
ಇಲ್ಲಿವರೆಗೆ ಕೊಟ್ಟಿಲ್ಲ, ಹಾಂ ಅಂಥ ಹಳ್ಳಿಗೆ ಅವನು ಕೊಟ್ಟಿದ್ದಾನೆ ದಡ ದಡ ಅಂತ ಅಂದರೆ ಅಂತ ಡೌಟ್ ಬಂತು. ಒಬ್ಬನ್ನ ಇಮ್ಮಿಡಿಯೇಟಾಗಿ ಕಳಿಸಿದ್ರು, ಇನ್ಸ್ಪೆಕ್ಷನ್ ಮಾಡ್ಕೊಂಬ.
ಅವರು ಹೇಳಲ್ವಲ್ಲ ಆ ಟೈಮ್, ನಮ್ಗೆ ಗೊತ್ತಿಲ್ಲ ಅವ್ರು ಯಾಕೆ ಇದಕ್ಕಿದ್ದಂಗೆ ಇನ್ಸ್ಪೆಕ್ಷನ್ ಏನು ಇಲ್ಲ, ನಿಮ್ಮದು ಸ್ವಲ್ಪ ಅಡ್ವಾನ್ಸಸ್ಸು ಅದು ಇದು ಎಲ್ಲ ಹೇಗಾಗ್ತಿದೆ ಏನು, ಸರಿ ನೋಡ್ರಪ್ಪ ಅಂದೆ.
ಹಾ ಹಾ
ಅದೇ ಹಳ್ಳಿ ತೊಗೊಂಡ, ಒಂದೊಂದು ತೊಗೊಂಡ, ಏನಪ್ಪ ಇದು ಅಂದರೆ, ಅಲ್ಲ ನೀವು ಜಾಸ್ತಿ ಕೊಟ್ಟಿರೋದು ಇದೆ ಅಲ್ವಾ ನೀವು, ಅದನ್ನೇ ನೋಡ್ತಿದ್ದೀನಿ ಅಷ್ಟೇ ಅಂತ. ಸರಿ ಸರಿ ನೋಡಿ ನೋಡಿ ಆಯ್ತು. ಆಮೇಲೆ ಇದನ್ನೆಲ್ಲ ಹಸು ನೋಡಬೇಕಲ್ಲ ನಾನು, ನಡೀರಿ ಹೋಗೋಣ ಅಂದೆ. ನಾನು ನ್ಯಾಚುರಲ್ ಆಗಿದ್ದೀನಿ, ಅವ್ರಿಗೆ ಹೀ ಸೀಯಿಂಗ್ ವಿತ್ ಆಲ್, ಎಲ್ಲ ಇದಾವ, ಸಿಗ್ತಾವ, ಸಿಗ್ತಾರಾ, ಹಾಂ ನಾನು ಕೊಟ್ಟಿದ್ಮೇಲೆ ಇರಲೇಬೇಕಲ್ಲ, ನಡೀರಿ ಹೋಗೋಣ ಅಂದೆ.
ಹಾ.
ಅಲ್ಲಿ ಹೋದಾಗಲೂ ಸೇಮ್ ಅವ್ರು ನೋಡ್ತಾ ಇರೋ ದೃಷ್ಟಿ, ಆ ದೃಷ್ಟಿಯಿಂದ ಅಂದರೆ ಇದೆಯೋ ಇಲ್ವೋ, ಅವ್ರಿಗೆ ಅದು ಮೇಯಕ್ಕೆ ಹೋಗಿದೆ ಅಂದರೂ ಕೂಡ ಮೇಯಕ್ಕೆ ಹೋಗಿದ್ಯಾ, ಎಲ್ಲಿ ಹತ್ರ ಇದೆಯಾ, ಅಲ್ಲೇ ಹೋಗಿ ನೋಡ್ಬೋದಾ, ಒಂದೆರಡು ನೋಡಿಬಿಟ್ರು. ಅಂದರೆ ಫರ್ಮ್ ಆಗೋ ತನಕ ಬಿಡಲೇ ಇಲ್ಲ ಅವರು. ಕೊನೆ ಒಂದು ಮನೆಗೆ ಹೋದಾಗ ಈಗಲೂ ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಒಬ್ಬರು ಟೀಚರ್ ಅವರು, ಅವ್ರದ್ದೇ ಮಿಸ್ಸಸ್ ಹೆಸರಲ್ಲೇ ಇದು ಮಾಡಿದ್ದು ಅಧ್ಯಕ್ಷರಾಗಿ. ಹೋಗಿ ಕೂತ್ಕೊಂಡ್ವಿ, ಕಾಫಿ ಟೀ ಏನೋ ಕೊಟ್ಟರು, ಎಲ್ಲ ಆಯಿತು. ಅವ್ರಿಗೂ ಸ್ವಲ್ಪ ಚಾಣಾಕ್ಷತನ, ಅವ್ರ ಬಾಯಲ್ಲೇ ಗೊತ್ತಾದ್ಮೇಲೆ ನನಗೆ ಗೊತ್ತಾಗಿದ್ದು, ಅಂತೂ ಇಂತೂ ಕಣ್ಣಿಟ್ಟೇ ಬಿಟ್ರಲ್ಲ ಸರ್ ನೀವು, ಇಷ್ಟು ವರ್ಷ ದಿವಸ ನಮ್ಮ ಹಳ್ಳಿಗೆ ಒಬ್ಬ ಮ್ಯಾನೇಜರು ಕೂಡ ಸಾಲ ಕೊಟ್ಟಿಲ್ಲ, ಈ ಪುಣ್ಯಾತ್ಮ ಒಬ್ಬ ಬಂದು ಕೊಟ್ಟಿದ್ದಾನೆ, ಆಗಲೇ ಕಣ್ಣಿಟ್ಬಿಟ್ರಲ್ಲ ನೀವು, ಏನೇನು ಟ್ರಾನ್ಸ್ಫರ್ ಅವ್ರಿಗೆ ಹಂಗಾರೆ ಅಂದೇ ಬಿಟ್ರು. ಯಾಕೆ ಹಂಗೆ ಅಂದ್ಕೊಂತೀರಿ, ನೀವು ನೋಡ್ತಿರೋದಿನ ಗೊತ್ತಾಗುತ್ತಲ್ಲ ಸರ್, ಜೊತೆಲೇ ಇದ್ದೀನಿ ನಾನು ನಿಮಗೆ. ನೋಡ್ರಿ, ಇಂತಹ ಮ್ಯಾನೇಜರ್ ಹಿಸ್ಟ್ರಿನಲ್ಲೇ ಬಂದಿಲ್ಲ. SC ST ಅಂತ ಆಗಲಿ ಅಥವಾ ಕಟ್ಟಿದ್ದಾರೆ ಇಲ್ಲ ಅಂತಾಗಲಿ ನೋಡ್ದಂಗೆ ಕೊಟ್ಟಿದ್ದಾರೆ. ಬರೀ ಇದು ಎಂಥದ್ದು ಗುಡಿಸಲಿರೋರು ಕೊಟ್ಟಿದ್ದಾರೆ ಇವರು, ಇಂಥ ಮ್ಯಾನೇಜರ್ ನೋಡಿಲ್ಲ. ನಿಮಗೆ ಕಟ್ಟಬೇಕೇನ್ರಿ, ನಾಳೆ ಕಟ್ಬಿಡ್ತೀನಿ ಎಲ್ಲ 25 30 ವರ್ಷದಿಂದ ಅಂದರು. ಸುಸ್ತಾಗ್ಬಿಟ್ರು, ಸರ್ ತಪ್ಪಾಯಿತು, ನಾನು ಆ ಥರ ಬಂದಿಲ್ಲ, ಏನೋ ತಪ್ಪಿಸ್ಕೊಳ್ಬೇಕಲ್ಲ ಏನೋ ಹೇಳಿ ಹೊರಟೋದು. ಅದು ಬಹುಶಃ ಭಗವಂತನ ಕೃಪೆ. ನಾನು ಈಗ ಹೋದಾಗ 25 25 ಕೊಟ್ಟರು ಸರ್. ಯಾಕೆ ನಾನು ಯಾವತ್ತೂ ಕೇಳ್ದನಲ್ಲ, ಒಂದಲ್ಲ ಅರ್ಧ ಟೀ ನಾನು ಕೊಡಿಸ್ತಿದ್ನೇ ವಿನಃ ನನಗೆ ಮೊದಲಿಂದ ಅದೊಂಥರ ನಂದೊಂದು ಅಹಂಕಾರ, ನನ್ನ ಕೈ ಯಾವಾಗಲೂ ಹಿಂಗಿರ್ಬಾರ್ದು ಹಿಂಗಿರಬೇಕು ಅನ್ನೋದು ನನಗೆ ಮೊದಲಿಂದ ಬಂದ್ಬಿಟ್ಟಿದೆ. ಅದು ನನ್ನ ಕೈ ಹಿಂಗೆ ಇರಬೇಕು, ಟೀ ಕೊಡು ಬೇಡ. ಅದು ಈಗ ಅನುಕೂಲ ಆಯಿತು. ಹೇಳೇ ಬಿಟ್ರು ಹುಡುಗರು, ಸರ್ ನೀವು ಯಾವಾಗಲೂ ಹಸು ಕಟ್ಟಿದ್ದು, ನಾವೀಗ ಹಾಲು ಕರ್ಕೊಂಡ್ ಬರ್ತಿದ್ದೀವಿ ಸರ್ ಅಂದ್ಬಿಟ್ರು ನಮ್ಮ ಹುಡುಗರು. 1,26,000. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮನಸ್ಸು ತುಂಬಿ ಯಾಕೆ ಬರ್ತಾ ಇದೆ ಈಗ ಅಂದರೆ, 14 14.5 ಲಕ್ಷ ಖರ್ಚಾಗಿದೆ ಸರ್ ಅದಕ್ಕೆ, ಆ ಕಾನ್ಫರೆನ್ಸ್ಗೆ. 1,500 ಜನ ಬಂದಿದ್ದಾರೆ 2009ರಲ್ಲಿ. ಅವಾಗಿನ್ನೂ yoga ಬಗ್ಗೆ ನ್ಯಾಚುರೋಪತಿ ಬಗ್ಗೆ ಅವೇರ್ನೆಸ್ ಇಲ್ಲ. ಅದಕ್ಕೆ ನಾನು ಯಾವಾಗಲೂ ಏನು ಹೇಳ್ತೀನಿ, ಆ ಸಿದ್ಧಾರೂಢರ ಕೃಪೆ ವಿನಃ ನಂದು ಏನೂ ಅಲ್ಲ ಅನ್ನೋದು ಇದಕ್ಕೋಸ್ಕರ. ಎಲ್ಲಿ ಬಂತು ದುಡ್ಡು ಈಗಲೂ ಗೊತ್ತಿಲ್ಲ ನನಗೆ. ಆದರೆ ಒಂದೇನು ಮಾಡಿದೀನಿ ನಾನು ಅಂದರೆ, ಇವತ್ತು ಕೂಡ ನಾನು ಏನೇ ಫಂಕ್ಷನ್ ಮಾಡಿದರು, ಇವತ್ತು ಅವ್ರು ದುಡ್ಡು ಕೊಡದೇ ಹೋದರೂ ಕೂಡ ಅವ್ರಿಗೆ ಇವತ್ತು ಇನ್ವಿಟೇಷನ್ ಕಳಿಸ್ತೀನಿ ನಾನು, ನಾನೇ ಹೋಗಿ ಕೊಟ್ಟು ಬರ್ತೀನಿ ಏನೇ ಫಂಕ್ಷನ್ ಆದರೂ. ಮೊನ್ನೆ 2023ರಲ್ಲಿ ನಾವು ಮಾಡಿದ್ವಲ್ಲ, ಅದಕ್ಕೂ ಇನ್ವಿಟೇಷನ್ ಕೊಟ್ಟು ಬಂದಿದ್ದೀನಿ. ಎಲ್ಲರ ಮನೆಗೆ ಹೋಗಿ ಯಾರ್ಯಾರು ಕೊಟ್ಟಿದ್ದರು, 5,000, 10,000, 25,000, 50,000 ಎಲ್ಲರಿಗೂ ಕೊಟ್ಟು ಬಂದಿದ್ದೆ. ಆ ಒಂದು ಮಾನವೀಯತೆಯನ್ನು ನಾನು ಇಟ್ಕೊಂಡಿದ್ದೀನಿ. ಅದನ್ನು ನನಗೆ ಕಲಿಸಿದ್ದು yoga.
ಅದು ನನ್ನನ್ನು ಇವತ್ತಿಗೂ ಕಾಪಾಡ್ತಾ ಇದೆ. ಅದು 2009ರಲ್ಲಿ ಆ ಥರ ಆಯಿತು. ಅದಕ್ಕೆ ಬಾಲ್ಗಂಗಾಧರನಾಥ ಸ್ವಾಮಿಗಳು ಬಂದಿದ್ದರು, ಜಸ್ಟಿಸ್ MN ವೆಂಕಟಾಚಲಯ್ಯನವರು ಬಂದಿದ್ದರು, ರಾಮಾಜಯಸ್ ಅವರು ಬಂದಿದ್ದರು, ನಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬುದ್ಧಿಯವರು ಬಂದಿದ್ದರು. ಈ ಥರ ಎಲ್ಲ ನಿಮ್ಮ ವೀರೇಂದ್ರ ಹೆಗ್ಡೆಜಿಯವರು ಬರೋದು ಅಂದರೆ ಇಂಥ ಕಡೆ ಎಲ್ಲ ವೆರಿ ರೇರ್. ಅವಾಗ ಅವ್ರ ಹತ್ರನೇ ಎಲ್ಲರಿಗೂ ಸನ್ಮಾನ ಮಾಡಿಸ್ತಾರೆ, 50,000 25,000. ಅದು ಭಾಳ ಖುಷಿ ಆಗ್ಬಿಟ್ಟಿದೆ ಅವ್ರಿಗೆ. ಸೊ ಇದು ಒಂದು ಆದಮೇಲೆ ನಮ್ಮ ನಾಗೇಂದ್ರಜಿ ಅವರಿಗೆ, ಎಸ್ ವ್ಯಾಸದವರಿಗೆ ಕಣ್ಬಿತ್ತು ನನ್ನ ಮೇಲೆ, ಓ ಇವನು ಚೆನ್ನಾಗಿ ಮಾಡ್ತಾನೆ ಅಂತ. 2010ರಲ್ಲಿ ನನಗೆ ಅಪ್ರೋಚ್ ಮಾಡಿದರು. ಸ್ಟಾಪ್ ಡಯಾಬಿಟೀಸ್ ಮೆಲಿಟಸ್ ಅಂತ ಒಂದು ಪ್ರೋಗ್ರಾಮ್ ಮಾಡಬೇಕಿತ್ತು ಅವರು. ಅದೇನೋ ದುಡ್ಡು ತೊಗೊಂಡ್ಬಿಟ್ಟಿದ್ದಾರೆ, ಖರ್ಚಾಗ್ಬಿಟ್ಟಿದೆ, ಮಾಡೋಕ್ಕಾಗಿಲ್ಲ, ಈ ಥರ ಒಂದು ಸಮಸ್ಯೆಯಲ್ಲಿ ಇತ್ತು ಅದು. ದೇವರಾಜ್ ಏನೋ ಇದೊಂದು ನಡೆಸ್ಕೊಡ್ಬೇಕಲ್ಲಪ್ಪ ಅಂತ ಗುರುಗಳೇನೇ ಕರೆದು ಪರ್ಸನಲ್ಲಾಗಿ ಕೇಳಿದರು. ಹೆಂಗಿಲ್ಲ ಅನ್ನೋದು, ಅದಿರೋದು 70 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ. ಗುರುಗಳೇ ಒಂದೇ ಒಂದು ಕಷ್ಟ ನನಗೆ ಅಂದರೆ ಹೋಗೋದು ಬರೋದು, ನನ್ನನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ ಇಲ್ಲಿಗೆ ಮಾಡೋದು, ಒಂದು ಕೆಲಸ ಮಾಡಿ ಇಲ್ಲಿಗೆ ಬರಲೇಬೇಡ ನೀನು, ಒಂದು ಮಾರುತಿ ವ್ಯಾನು ಒಂದು ಡ್ರೈವರ್ ಕೊಡ್ತೀವಿ, ಅಲ್ಲೇ ಮಾಡು, ಅಲ್ಲಿಂದಾನೇ ಆಪ್ರೇಟ್ ಮಾಡು. ಸರಿ ಹಂಗಾದರೆ ಓಕೆ ಅಂತ ಒಪ್ಕೊಂಡೆ. ಇಲ್ಲಿ ಒಂದು ಶುರು ಮಾಡ್ಕೊಂಡ್ವಿ. ಒಂದು ಹೇಗೆ ನಾನು ಡಿಸೈನ್ ಮಾಡಿಕೊಂಡೆ, ನಾನು ಅವ್ರಿಗೆ ಹೇಳಿದ್ದೆ ನಂಗೆ ಒಂದು ಸ್ವಲ್ಪ ಸಮಯ ಬೇಕು ಎಕ್ದಮ್ ಶುರು ಮಾಡೋಕ್ಕೆ. ಬೆಂಗಳೂರನ್ನ 9 ಭಾಗವಾಗಿ ನಾನು ಡಿವೈಡ್ ಮಾಡಿದ್ದೆ. East west north south, south central south ಅಲ್ಲ south east south west, north east north west, central ಅಂತ. ಈ 9 ಕಡೆನೂ ಕೂಡ ಒಂದೊಂದು ಪ್ರೋಗ್ರಾಮ್ ಮಾಡೋದು ಅಂತ. ಅದಾಗಲಿಲ್ಲ, ಕೊನೆಗೆ 5 ಕಡೆ ಮಾಡೋದು, east west north south plus central ಅಂತ. 5 ಕಡೆ ನಾನು ಸ್ಟಾಪ್ ಡಯಾಬಿಟಿಸ್ ಮೆಲಿಟಸ್ ಅಂತ ಒಂದು ಪ್ರೋಗ್ರಾಮನ್ನು ಮಾಡಿದೆ. ಮಾಡೋಕ್ಕೆ ಮುಂಚೆ ಎಲ್ಲ ಕಡೆ ಎಲ್ಲೆಲ್ಲಿ ಕರೀತಾರೋ ಅಲ್ಲಲ್ಲಿ ಹೋಗಿ ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡ್ತಾಯಿದ್ದೆ. ಡಯಾಬಿಟೀಸ್ ಅಂದರೆ ಆವಾಗಲೇ 2009ಲ್ಲೇ ಡಯಾಬಿಟೀಸ್ ಯಾವಾಗ ಬರುತ್ತೆ, ಹೆಂಗೆ ಬರುತ್ತೆ, ಏನು ಬರುತ್ತೆ ಅಂತ ಅದೆಲ್ಲ ನಾನು ಮಾಡ್ಕೊಂಡು ಬಂದಾಗ ಎಸ್ ವ್ಯಾಸದ ಬಗ್ಗೆ ಜನಗಳಿಗೆ ಗೊತ್ತಾಯಿತು, ಯೋಗದ ಬಗ್ಗೆ ಗೊತ್ತಾಯಿತು, yoga is good for diabetes ಅಂತ ಗೊತ್ತಾಯಿತು. ಇದಿಷ್ಟು ಕೂಡ ಆಯಿತು. ಅದಾದಮೇಲೆ ಒಂದು 3-4 ಬಸ್ಸು ಜನ, ಒಂದು 500-600 ಜನ ಮೇಲೇ ಕರ್ಕೊಂಡು ಹೋಗಿದ್ದೆ ನಾನು. ಆ ದೊಡ್ಡ ಪ್ರೋಗ್ರಾಮ್ ಆಗೋಯ್ತು ಎಸ್ ವ್ಯಾಸದಲ್ಲಿ. ಅದಾದಮೇಲೆ ಸಾಕು ಅನ್ನಿಸ್ತು ಅವ್ರಿಗೂ, ಅವ್ರಿಗೇನೋ ಮುಂದೆ ಮಾಡಿಸ್ಬೇಕು ಬೇಡ ಗೊತ್ತಿಲ್ಲ, ನೀನು ಡೆಲ್ಲಿಗೆ ಹೋಗಬೇಕಾಗತ್ತೆ, ಹೋಗ್ತೀಯಾ ನೀನು, ದೇಶಾದ್ಯಂತ ಮಾಡಬೇಕು ಅಂತ. ಇಲ್ಲ ಸರ್ ಆಗಲ್ಲ, ನಂದೇ ಆದಂಥ ಏನೋ ಒಂದು ಮಾಡ್ತಾಯಿದ್ದೀನಿ, ಅದು ಸಾಕು ನನಗೆ, ನಾನು ಹೋಗಲ್ಲ ಅಂತಂದೆ. ಹಂಗಾಗಿ ಬೇರೆ ಯಾರಿಗೋ ಕಳಿಸಿದ್ರು. ಅದು ಇವತ್ತು ಅಮೇರಿಕಾ ಎಲ್ಲ ಹೋಗ್ಬಿಟ್ಟಿದೆ ಸ್ಟಾಪ್ ಡಯಾಬಿಟಿಸ್ ಮೆಲಿಟಸ್ ಪ್ರೋಗ್ರಾಮ್. ನಾನು ಯಾವ್ದಾದ್ರು ಮನೆಯಲ್ಲಿ ಈ RSS ಸಂಬಂಧಪಟ್ಟಿರೋರು, ಅಲ್ಲಿ HSS ಅಂತಾರೆ, ಅವ್ರ ಮನೆಯಲ್ಲಿದ್ದರೆ ಒಂದು SDM program ಇದೆ, ಬನ್ನಿ ದೇವರಾಜಿ, ಇದು ಎಸ್ ವ್ಯಾಸದವರು ಮಾಡಿದ್ದಾರಂತೆ, ಈಗ ಇಲ್ಲೆಲ್ಲ ಮಾಡ್ತಾಯಿದ್ದೀವಿ ನಾವು ಅಂತ. ಅಪ್ಪ ಶುರು ಮಾಡ್ದಾನೆ ನಾನು ಕಣೋ ಅಂತ ಹೇಳ್ತೀನಿ ಅವರು. ಸೊ ಈ ರೀತಿ ಅದೊಂದು ದೊಡ್ಡದು. ಅದು 2009ರಲ್ಲಾಯಿತು, 10, 11 ಇದಾಯಿತು. ಅದಾದ ಮೇಲೆ ಮತ್ತೆ ಇವರೇ ನಮ್ಮ ಹೋವಿ ಶ್ರೀನಿವಾಸಯ್ಯನವರು, ಏನೋ ಏನಾದ್ರು ಮಾಡ್ಬೋದು ಕಣಪ್ಪ ನೀನು ಅಂತ ಇದು ಮಾಡಿದರು. ಇನ್ನು ಮಾಡೋದಾದರೆ ಇಂಟರ್ನ್ಯಾಷನಲ್ ಕಾನ್ಫರೆನ್ಸೇ ಮಾಡೋದು ಅಂತ ಡಿಕ್ಲೇರ್ ಮಾಡಿದೆ ಸುಮ್ಮನೆ. ಹಾಂ ಮಾಡು ಅಂತಂದರು. 5,000ಕ್ಕಿಂತ ಕಡಿಮೆ ಮಾಡಲ್ಲ ನಾನು ಹಾಗಾದರೆ, ಮಾಡು ಅಂತಂದರು ಅವರು.
ಅದೇ ಡಾಕ್ಟರ್ HR Nagendraji ಅವ್ರಿಗೆ ಹೋಗಿ ಕೇಳಿದೆ ಗುರುಗಳಿಗೆ, ಗುರುಗಳೇ ಹಿಂಗೆ ಮಾಡಬೇಕು ಅಂದ್ಕೊಂಡಿದ್ದೀವಿ 5,000 ಜನದ ಮೇಲೆ, 2012 ಫೆಬ್ರವರಿ 12, 13, 14 ಇದೇ ಥರ ಇದೇ ಡೇಟ್ ಹೆಚ್ಚು ಕಡಿಮೆ ಕರೆಕ್ಟ್ ಮಾಡಬೇಕು ಅಂತ. ಇಲ್ಲ ಕಣಪ್ಪ, ಕಷ್ಟ ಕಣೋ, 5,000 ಜನ ಎಲ್ಲಪ್ಪ ಬರ್ತಾರೆ. ಅವಾಗ ಇನ್ನೂ ಅವಾಗ ಮೋದಿಜಿಯವರಿಲ್ಲ, ಅವೇರ್ನೆಸ್ ಇಲ್ವಲ್ಲ ಸರ್, ಏನೂ ಇರಲಿಲ್ಲ ಅವಾಗ.
ಯೋಗದ ಬಗ್ಗೆ ಅವಾಗ ಏನು
ಯಾರಯ್ಯ ಬರ್ತಾರೆ?
ನೀವು ನಿರಂತರ ಕ್ಲಾಸ್ ಮಾಡ್ತಾ ಇದ್ರಿ?
ನಾನು ಮಾಡ್ತಾಯಿದ್ದೆ, ನಾನು ಕನೆಕ್ಷನ್ನು ಇಟ್ಕೊಂಡಿದ್ದೆ ನಾನು. ಇಲ್ಲ ನಾನು ಮಾಡಲೇಬೇಕು ಅಂತ ಬಂದ್ಬಿಟ್ಟಿದೆ, ಹೇಳಿದ್ನಲ್ಲ,
ಇನ್ನು ಒಂದು ಸೆಂಟರ್ ಅಂತೆಲ್ಲ ಓಪನ್ ಮಾಡಿರ್ಲಿಲ್ಲ.
ಇತ್ತಲ್ಲ ಜ್ಞಾನದೀಪಿಕಾ ಭಾರ್ಗವಿ ಸ್ಕೂಲಲ್ಲಿ ಇತ್ತು ನಂದೊಂದು ಬ್ರಾಂಚ್ ಸೆಂಟರು, 30-50 ಜನ ಇದ್ರು ಬರ್ತಾಯಿದ್ರು.
ಬಟ್ ಇದು ಓಪನ್ ಆಗಿರ್ಲಿಲ್ಲ.
ಇದಿರಲಿಲ್ಲ, ಇದು 14. ಸೊ ಅದಾದಮೇಲೆ ಒಂದು ವರ್ಷ ಸರ್, ಆ ಟೈಮ್ ಮಾತ್ರ ಮರೆಯೋಕ್ಕಾಗಲ್ಲ. ಮತ್ತೆ ಭಾರತ ದೇಶದಲ್ಲಿ ಎಷ್ಟು ನ್ಯಾಚುರೋಪತಿ ಸೆಂಟ್ರ್, yoga ಸೆಂಟ್ರ್ ಇದೆಯೋ ಅಷ್ಟು ಹೋಗಿದ್ದೀನಿ ಆಗ. ಈಗ ಸಾವಿರಾರು ಆಗಿದ್ಬಿಡಿ, ಅವಾಗ ನೂರಾರೇ ಅಂತ ಏನು ಇರಲಿಲ್ಲ, ಎಲ್ಲ ಕಡೆ ಹೋಗಿದ್ದೀನಿ ನಾನು.
ಗೊತ್ತಾಯ್ತು.
ಅದ್ರದ್ದು ಒಂದೆರಡು ಅನುಭವಗಳು ಹೇಳಬೇಕು ಅಂದರೆ, ರಾಂಚಿಗೆ ಹೋಗಿದ್ವಿ. ಎಲ್ಲ ಟ್ರೈನ್, ಆವಾಗ ಫ್ಲೈಟೆಲ್ಲ ದುಡ್ಡು ಇರಲಿಲ್ಲ, ಸಮಯ ಇಲ್ಲ, ಕಷ್ಟ. ಟ್ರೈನಲ್ಲಿ ಹೋಗಿದ್ವಿ. ಯಾವುದೋ ಒಂದು ಏರಿಯಾವರಿಂದ ಅಲ್ಲಿಗೆ ಹೋಗಿದ್ದೀವಿ. ಬೆಳಗಿನ ಜಾವ ರೀಚ್ ಆಗಿಬಿಟ್ಟಿದೆ. ಹೊರಗೆ ಬಂದರೆ ನಡುಗ್ತಾ ಇದೆ ಅದು.
ಚಳಿ.
ಯಾರೋ ಒಬ್ಬರು ಮನೆಗೆ ಬಂದು ಅವ್ರ ಮನೆಯಲ್ಲೇ ಇರಬೇಕು ಅಂತ ಹೋಗಿದ್ವಿ ಇಲ್ಲಿಂದ. ಅವ್ರು ಬರಬೇಕಲ್ಲ, ಬರೋದಂಕ ನಡುಗ್ತಾ ಇದ್ವಿ. ಅಂದರೆ ಮಾತಾಡೋಕ್ಕಾಗ್ತಿಲ್ಲ ನಮ್ಮ ಕೈಲಿ, ಈಗಲೂ ಜ್ಞಾಪಕ ಇದೆ ಜ್ಞಾಪಿಸ್ಕೊಂಡ್ರೆ. ಆಮೇಲೆ ಅವ್ರ ಮನೇಲಿ ಫಸ್ಟ್ ಟೈಮ್ ನಾವು ಅದು ನೋಡಿದ್ದು, ಕಾರಲ್ಲೂ ಹೀಟ್ರ್ ಇರ್ತದೆ ಅಂತ ಗೊತ್ತಿಲ್ಲಲ್ಲ ನಮಗೆ, ತುಂಬ ಚಳಿ ಆಗ್ತಿದೆ ಅಂತ ಹೇಳಿ ಹೀಟ್ರ್ ಹಾಕಿದ್ರು. ಅವಾಗ ಹೋ ಬೇಡಪ್ಪ ಒಳ್ಳೇದಾಯಿತು ನಡಿಯಪ್ಪ ಅಂತ ಹೇಳಿ ಹೋಗಿ ಅವ್ರ ಮನೇಲಿ ಇದ್ವಿ. ನಿದ್ದೆ, ರಾತ್ರಿ ಎಲ್ಲ ನಿದ್ದೆ, ಚಳಿ ಎಲ್ಲ ಇತ್ತಲ್ಲ. ಮಲ್ಕೊಂಡು ಎದ್ದೇಳೋ ಹೊತ್ತಿಗೆ ಅವ್ರ ಮನೆಯಲ್ಲಿ ಊಟ ರೆಡಿ. ಆಮೇಲೆ ನಾವು ತಿಂಡಿ ಬಿಸಿ ಬಿಸಿ ಉಪ್ಪಿಟ್ಟು ಎಲ್ಲ, ಎಷ್ಟೋ ದಿವಸ ಆಗಿತ್ತು ಕರ್ನಾಟಕದವ್ರು ಕಾಫಿ ಖುಷಿಯಾಗಿ ಕುಡಿದ್ಬಿಟ್ವಿ. ಹಾಂ, ಈಗ ಹೊಸದೊಂದು ತಕ್ಷಣ ಮತ್ತೆ ಸ್ವಲ್ಪ ಹಿಂದಕ್ಕೆ ಹೋಗ್ತೀನಿ. ಒಂದು ಹಳ್ಳಿ ಬರ್ತದೆ, ನಡ್ಕೊಂಡು ಹೋಗ್ತಾ ಇದೆ. ಆ ಹಳ್ಳಿನಲ್ಲಿ ಉಳಿಯುವಂಥದ್ದಿಲ್ಲ. ಹೋಗ್ತಾ ಇರಬೇಕಾದ್ರೆ ನಾನು ಸುಮ್ಮನೆ ಕೇಳಿ, ಈ ಊರಲ್ಲಿ ಯಾರಿದ್ದಾರೆ ಪತ್ರಕರ್ತರು, ಆ್ಯಕ್ಚುಲಿ ಅವ್ರು ಪತ್ರಕರ್ತರು, ಪಾಲಿಟಿಷಿಯನ್ಸು, ಲೆಕ್ಚರರ್ಸು, ಇಂಟ್ರೆಸ್ಟ್ ಆಗಿರೋರು ಈ ಪಾದಯಾತ್ರೆ ಬಗ್ಗೆ. ರಮೇಶ್ ಬಾಬು ಅಂತ ಇದ್ದಾರೆ, ಅವರು ನೋಡಿ ಅಂದರು. ರಮೇಶ್ ಅಂದ್ರೆ ಗೊತ್ತಿಲ್ಲ, ಬಾಬು ಅಂದ್ರೆ ಗೊತ್ತಿಲ್ಲ. ಕೇಳ್ಕೊಂಡು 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 ಹೋದೆ ಅವ್ರ ಮನೆ ಹತ್ರ. ಮನೆ ಮುಂದ್ಗಡೆ ಅವರು ಪತ್ರಕರ್ತರೇ, ಇಷ್ಟು ಉದ್ದ ಗಡ್ಡ ಇದೆ, ಹಳೆಯದು ಶರ್ಟು, ಒಂದು ಪ್ಯಾಂಟ್, ಕೈ ಮಾಮ ಹೇಳಿದ್ದಾರೆ ಬ್ಯಾಕ್ ಪ್ಯಾಕ್. ಅವ್ರ ಮನೆಯವರು ಯಾರೋ ಬಂದು ಕೇಳಿದರು, ಯಾರು ನೀವು ಅಂತ. ಈ ಥರ ಅಂತ ಹೇಳಿದೆ ನಾನು, ದೇವರಾಜ್ ಅಂತ ಹೇಳಿ, ಇಲ್ಲಿಂದ ಬರ್ತಾ ಇದ್ದೀನಿ ಪಾದಯಾತ್ರೆ. ಸರಿ ಇರಿ ಅಂತ ಹೇಳಿ. ಅವರೊಂಥರ ಯಾರೋ ಭಿಕ್ಷುಕರ ಥರನೇ ನೋಡಿದ್ರು ಪಾಪ ಅವರು. ಅವ್ರಿಗೆ ಗೊತ್ತಿಲ್ಲಲ್ಲ. ಒಳಗಡೆ ಹೋಗಿ ರಮೇಶ್ ಬಾಬು ಅವ್ರಿಗೆ ಹೇಳಿದರೆ ಅವರು ಎದ್ದು ಓಡಿ ಬಂದರು, ಹೇ ಅಯ್ಯ ಅಯ್ಯ. ಯಾಕೆಂದರೆ ಅವ್ರು ಹಿಂದಿಂದ ನಾನು ಟ್ರ್ಯಾಕ್ ಮಾಡಿದಾರಲ್ಲ, ಅಂದರೆ ನಾನು ಯಾವ್ಯಾವುದೋ ಪೇಪರಲ್ಲಿ ಬಂದಿರುತ್ತೆ, ದೈನಿಕ್ ಭಾಸ್ಕರು ಅದು ಇದು ನೋಡಿರ್ತಾರಲ್ಲ, ಅವಾಗ ಬಂದಿದೆ. ಒಳಗಡೆ ಕರ್ಕೊಂಡೋದ್ರು ಸೀದಾ. ನಮಗೆ ಇಲ್ಲ ಪರವಾಗಿಲ್ಲ ಬೇಡ ಅಂದರೂ ಬಿಡ್ತಿಲ್ಲ. ಸೊ ಒಳಗಡೆ ಕರ್ಕೊಂಡೋದ್ರು, ರೂಮಿಗೆ ಕರ್ಕೊಂಡೋದ್ರು, ಮಲಕೊಳ್ಳಿ ಅಂದರು.
ನನಗೆ ಏನಪ್ಪ ಇದು ಗೊತ್ತು, ಸುಸ್ತಾಗಿರ್ತದೆ ಅಂತ ಅವ್ರು, ನನಗೂ ತುಂಬ ಸುಸ್ತಾಗಿ, ನಾವು ಹಂಗೆ ಮಾಡೋದು. ಹೋಗಿದ ತಕ್ಷಣವೇ ಮಲಗಿದರೆ 1:30 2 ಗಂಟೆ ಮಲಗಿದ್ದೀನಿ. ಅಂದರೆ ಅರೌಂಡ್ 1-1:30 ಎದ್ದರೆ ಬಿಸಿ ಬಿಸಿ ಊಟ ರೆಡಿ ಇದೆ. ಊಟ ಮಾಡಿದ ತಕ್ಷಣವೇ ಹೋಗಿ ಪ್ರೆಸ್ ಮೀಟ್ ಕರೆದ್ಬಿಟ್ಟಿದ್ದಾರೆ ಆಲ್ರೆಡಿ. ಅಲ್ಲಿ ಸಣ್ಣ ಊರೇ ಅದು, ಬುದ್ಧಿ ಅಂತ ಊರ ಹೆಸರು. ಆ ಬುದ್ಧಿನಲ್ಲಿ ಕರೆದಿದ್ದಾರೆ. ನಾವು ಅಲ್ಲಿ ಪ್ರೆಸ್ ಮೀಟ್ ಮಾಡಿ ಹೊರಟು. ಇದನ್ನು ಯಾಕೆ ಹೀಗೆ ಜ್ಞಾಪಿಸ್ಕೊಂಡೆ ಅಂತಂದರೆ, ಮತ್ತೆ ಸೇಮ್ ಅದು ಬರ್ದಿದ್ದೀನಿ ನಾನು ಅದೇ ಥರ, ಅತಿಥಿ ದೇವೋ ಭವ ಸ್ಟಿಲ್ ಇನ್ ಪ್ರಾಕ್ಟೀಸ್ ಅಂತ ಬರೆದ್ಬಿಟ್ಟು ಪ್ರೆಸಿಡೆಂಟು ಪ್ರೈಮ್ ಮಿನಿಸ್ಟರ್ ಅವ್ರ ಹೆಸರು ಅದೇನಾಯ್ತು ಎಲ್ಲ ಬರೆದು ಕಳಿಸಿದ್ದೀನಿ. ಸಾರಿ, ವಾಪಸ್ ಕರ್ಕೊಂಡು ಬರ್ತೀನಿ ನಿಮಗೆ. 2011ರಲ್ಲಿ ಎಲ್ಲ ಕಡೆ ನಾನು ಸುತ್ತಿ ಬಂದಿದ್ದೀನಿ. ನಾನು ಆ ಟೈಮಲ್ಲೇ ರಾಂಚಿಗೆ ಹೋಗಿ ಇದೆಲ್ಲ ಅನುಭವಿಸಿದ್ದು. ಎಷ್ಟು ನ್ಯಾಚುರೋಪತಿ ಸೆಂಟರ್ ಇದೆ, ನ್ಯಾಚುರೋಪತಿ ಅಂದರೆ ಏನು, ಎಲ್ಲಾನು ಒಂದು ಒಳ್ಳೆ ಜ್ಞಾನ ಭಗವಂತ ನನಗೆ ಕೊಟ್ಟ. ಈ ಕಾನ್ಫರೆನ್ಸಿಗೆ ಓಡಾಡಬೇಕಾದ್ರೆ ಒಂದು ಲೆವೆಲಿಗೆ ಬರ್ತಾ ಇದೆ. ಅದು ಒಂದು ಒಳ್ಳೆ ಅನುಭವ ನನಗೆ, ಅದು ಹೇಳಲೇಬೇಕು. ಆಯುಷಿಂದ ಆದರೆ, ಗೌರ್ಮೆಂಟಿಂದ ಆದರೆ ನಮಗೆ ಒಂದು ಒಳ್ಳೆ ಅಮೌಂಟ್ ಸಿಗ್ತದೆ, ಒಂದು ಲೀಡರ್ಶಿಪ್ ಸಿಗ್ತದೆ, ಗೌರ್ಮೆಂಟ್ ಲೋಗೋ ಸಿಗುತ್ತೆ ಅಂತ ನನ್ನ ಆಸೆ. ಇಲ್ಲಿ ಡಾಕ್ಟರ್ GN ಶ್ರೀಕಂಠಯ್ಯನವರು ಅಂತ ಆವಾಗ ಆಯುಷ್ ಕಮಿಷನರ್ ಆಗಿದ್ದರು, ತಮಗೂ ಪರಿಚಯ ಇರ್ಬೋದು, ಈಗಲೂ ಇದ್ದಾರೆ. Is taking very good interest. Almost every week 15 ದಿವಸಕ್ಕೆ ಹೋಗ್ತಾನೇ ಇದೆ, ಹೋಗ್ತಾನೇ ಇದೆ. ಆಲ್ಮೋಸ್ಟ್ 3-4 ತಿಂಗಳಿಂದ ಮೀಟ್ ಮಾಡ್ತಾ ಇದ್ದೀನಿ ಅವ್ರನ್ನ ಕನ್ವಿನ್ಸ್ ಮಾಡೋದಕ್ಕೆ. ಆಗಲಿಲ್ಲ, ಕೊನೆಗೆ ಕನ್ವಿನ್ಸ್ ಆದರೂ ಸ್ವಲ್ಪ. ಬಟ್ ಯಾರಿದಾರಪ್ಪ ಇದರಲ್ಲಿ ಸದ್ಯಕ್ಕೆ ನಾನೇ ಸರ್. ಆಮೇಲೆ ಸಣ್ಣ ಸಣ್ಣದೊಂದು ಸಂಸ್ಥೆ, ಒಂದು ಒಬ್ಬರು ಸ್ವಾಮೀಜಿ ಇದ್ದರು, INO ಅಂತ ಆಗೋಗಿತ್ತು ಅಷ್ಟೊತ್ತಿಗೆ. ಒಂದು ಇನ್ನೊಂದು ಇಲ್ಲ, SDM ಅಂದರೆ ವೀರೇಂದ್ರ ಹೆಗ್ಡೇಜಿ ಅವ್ರದ್ದು, ಅವ್ರು ಬರಬೇಕು, ಅಥವಾ ಎಸ್ ವ್ಯಾಸ ನಾಗೇಂದ್ರಜಿ ಬಂದರೆ ಅವ್ರ ಹೆಸರು ನೋಡಿ ದುಡ್ಡು ಕೊಡ್ತಾರೆ, ಮಾಡ್ಬೋದು, ನಿನ್ನ ಕೈಲಿ ಮಾಡೋಕ್ಕಾಗುತ್ತೋ ಇಲ್ಲ, ಕರೀರಿ ಸರ್, ನನಗೇನಿಲ್ಲ, ಯಾರು ಮಾಡಲಿ, ನಂಗೆ ಒಳ್ಳೆ ಕೆಲಸ ಆಗಬೇಕು ಅಷ್ಟೇ ಅಂತ. ಅವ್ರನ್ನೆಲ್ಲ ಕರೆದ್ರೆ ಒಂದು ದೊಡ್ಡ ಮೀಟಿಂಗ್ ಆಯಿತು, ಸ್ಟೇಟ್ ಲೆವೆಲ್ ಮೀಟಿಂಗ್ ಅವ್ರ ಆಫೀಸಲ್ಲಿ. ಒಳ್ಳೇದು ಕೆಟ್ಟದ್ದು ಅನ್ನೋದಕ್ಕಲ್ಲ, ಕೆಲವು ವಿಚಾರಕ್ಕೋಸ್ಕರ ನಾನು ಹೇಳ್ತೀನಿ ಅಷ್ಟೇ. ಅಂದರೆ ಅವಾಗಿನ್ನೂ ಇದೆಲ್ಲ ವಿಚಾರಗಳೇ ಇಲ್ವಲ್ಲ. ಆ ಮೀಟಿಂಗಲ್ಲಿ ಏನಾದರೂ ಮಾಡಿ ನಾನೇನು ತೀರ್ಮಾನ ಮಾಡಿ 12, 13, 14 ಫೆಬ್ರವರಿ ಪ್ಯಾಲೇಸ್ ಗ್ರೌಂಡ್ಸು ಗಾಯತ್ರಿ ವಿಹಾರದಲ್ಲಿ ಆಗಬೇಕು ಅಂತ ಎಲ್ಲ ಮಾಡಿದ್ದೆ. ಏನಾದರೂ ಮಾಡಿ ಅದನ್ನು ತಪ್ಪಿಸ್ಬೇಕು ಅಂತ ಕೆಲವರು, ಆ ಡೇಟಾರು ತಪ್ಪಿಸ್ಬೇಕು ಅಂತ ಕೆಲವರು, ಅಲ್ಲೇ ಜಾಗ ತಪ್ಪಿಸ್ಬೇಕು ಅಂತ ಕೆಲವರು. ಅಂದರೆ ಕಷ್ಟಗಳು ಇದ್ದೇ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಆದರೆ ಅದನ್ನು ದಾಟಿ ನಿಂತಾಗ ನಮಗೆ ಜಯ ಗ್ಯಾರಂಟಿ ಅನ್ನೋದು. ರಾತ್ರಿಯಾಗಲು ಆ ಶ್ರೀಕಂಠಯ್ಯನವ್ರು ನಾನು ಮರೆಯಂಗೇ ಇಲ್ಲ, ರಾತ್ರಿ 12:30 1 ಗಂಟೆ ತನಕ ನನ್ನ ಜೊತೆ ಕೆಲಸ ಮಾಡ್ತಿದ್ರು ಅವರು. ಆ ಟೈಮಲ್ಲಿ ಕೂಡ ನಾವು ಜಗಳಾಡಿದ್ದೀವಿ ಆಫೀಸಲ್ಲಿ ಕೂತ್ಕೊಂಡು, ಅಂದರೆ ಇಶ್ಯೂ ಬೇಸ್ಡ್, ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ. ಎಷ್ಟೋ ಸಲ ಅವ್ರು ಏನು ಹೇಳೋರು ನನಗೆ ಈಗಲೂ ಜ್ಞಾಪಕ ಇದೆ ಅದು, ಎಲ್ಲ ಕೇಳೋರು ಪೇಷನ್ಸಿಂದ, ಅಪ್ಪ, ನೀನು ಕಾನ್ಫರೆನ್ಸ್ ಆಗಬೇಕು ಅಥವಾ ಅವನ ಹತ್ರ ಜಗಳ ಆಡಬೇಕು? ಸರ್ ಕಾನ್ಫರೆನ್ಸ್ ಆಗಬೇಕು ಸರ್. ಸರಿ ಬಿಡು, ಮಾಡ್ಸೋಣ ಹಂಗಾದ್ರೆ, ನಡಿ ಅನ್ನೋರು. ನಾನೇನೋ ಮಾಡ್ತೀನಿ ಅಂತ. ಇದು ನನಗೇನಾಯಿತು, ಕಾನ್ಫರೆನ್ಸು ಭಾಳ ಜೋರಾಗಿ ಆಯ್ತಲ್ಲ. 2012ರಲ್ಲಿ 5500 ಜನ, 40 ದೇಶಗಳಿಂದ ಜನ ಬಂದಿದ್ರು. ಅದು ನ ಭೂತೋ ನ ಭವಿಷ್ಯತಿ ಬಿಡಿ, ಇಲ್ಲಿವರೆಗೆ ಆಗಿಲ್ಲ ಅದು ರೆಕಾರ್ಡ್, ಯಾರನ್ನೂ ಬ್ರೇಕ್ ಮಾಡಿಲ್ಲ. ಅದಾದ ಮೇಲೆ ನನ್ನ ಬದಲಾವಣೆ ಮತ್ತೆ ಶುರುವಾಯಿತು. 13ರಲ್ಲಿ ಆತ್ಮದರ್ಶನ ಯೋಗ ಅಂತ ಒಂದು ನನಗೇನೆ ಒಂದು ಮೆಡಿಟೇಷನ್ನಲ್ಲಿ ಇದ್ದಾಗ ಒಂದು ಜ್ಞಾನ ಸಿಕ್ತು. ಅದನ್ನು ಕೂಡ ಶುರು ಮಾಡಿದೆ. ಈಗಾಗಲೇ 85-90 ಬ್ಯಾಚ್ ಆಗೋಗಿದೆ. ಅದು ಶುರು ಮಾಡಿದೆ. 14ರಲ್ಲಿ ಈ ಮನೆ ಆಯಿತು, ಅಲ್ಲಿಂದ ಬಿಟ್ಟು ಈ ಜಾಗ ಆಯಿತು. ಅದಾದಮೇಲೆ ನನಗೆ ಅಮೇರಿಕಾ ವೀಸಾ ಸಿಕ್ತು 2014ರಲ್ಲಿ. ಅಲ್ಲಿಂದ ಹೋಗೋಕ್ಕೆ ಶುರು ಮಾಡಿದೆ ಪ್ರತಿ ವರ್ಷ ಅಮೇರಿಕಾಕ್ಕೆ. 2018ರಲ್ಲಿ ಶಿಕಾಗೋನಲ್ಲಿ ವರ್ಲ್ಡ್ ಹಿಂದೂ ಕಾಂಗ್ರೆಸ್ ಆಯಿತು. ಆ ವರ್ಲ್ಡ್ ಹಿಂದೂ ಕಾಂಗ್ರೆಸ್ ಆದಾಗ ಡಾಕ್ಟರ್ ಮನೋಹರನ್ ಅಂತ ಒಬ್ಬರು ಸಿಕ್ಕರು ನನಗೆ, ಮಯಾಮಿಯವರು, ಫ್ಲೋರಿಡಾದವರು. ಒಂದು ಮೆಸೇಜ್ ಹಾಕಿದ್ದೆ, ಯಾರಾದರೂ yoga ಯೂನಿವರ್ಸಿಟಿನ ಮಾಡಬೇಕು ಅಂತ ಇದ್ದರೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹಾಕಿದ್ದೆ. ಅಲ್ಲಿ ಇವರು ಪಿಕ್ ಮಾಡಿದರು, I am interested ಅಂತ ಅಂದರು. ಆವಾಗ ನಾನು ಮಯಾಮಿಗೆ ಹೋಗಿ ಫ್ಲೋರಿಡಾಕ್ಕೆ ಅದೆಲ್ಲ ಮಾತಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಈ ಇಮ್ಮಿಡಿಯೇಟ್ಲಿ 2018ರಲ್ಲಿ ಈ Yoga University of America start 18.
ಅದು ನಿಮ್ಮ ಸಹಯೋಗದಲ್ಲಿ.
ಅವರು ರಿಜಿಸ್ಟರ್ ಅಲ್ಲಿ ಮಾಡಿಸಿಬಿಟ್ರು. ಅವರು ಪ್ರೆಸಿಡೆಂಟು, ನಾನೇ ವೈಸ್ ಪ್ರೆಸಿಡೆಂಟ್ ಇದಕ್ಕೆ ಅಲ್ಲಿ ಅಮೇರಿಕಾದಲ್ಲಿ. ಸೊ ಅಲ್ಲಿಂದ ಪ್ರತಿ ವರ್ಷ ನನ್ನ ಶುರುವಾಗುತ್ತೆ.